ಸರ್ವೆ ನಂಬರ್ ಎಂಬತ್ತೊಂಬತ್ತು, ಹಿನಕಲ್, ಕಸ್ಬಾ ಹೋಬಳಿ, Mysore. ಈ ಇಲ್ಲಿ ಏಳು ಎಕರೆ ಹದಿನೆಂಟು ಗುಂಟೆ ಜಮೀನು Mysore ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಹಿನಕಲ್ ಮಂಡಲ ಪಂಚಾಯಿತಿಯವರು, ಅಂದಿದ್ದ ಅಧ್ಯಕ್ಷರು ಮತ್ತು ಕೃಷ್ಣಮಾದೇಗೌಡ ಮತ್ತು ಇತರರು ಹಾಗೂ ಮೆಂಬರ್ಗಳು ಎಲ್ಲ ಸೇರಿ ಆ ವಿಜಯನಗರದ ಎರಡನೇ ಹಂತದಲ್ಲಿ ಇರೋ ಆ ಜಾಗನ ಒಂದು ಆಶ್ರಯ ನಿವೇಶನಗಳಾಗಿ ಪರಿವರ್ತನೆ ಮಾಡಿ ನಾವು ಬಡ ಜನರಿಗೆ, ಹಿನಕಲ್ ಬಡ ಜನಗಳಿಗೆ ಹಂಚ್ತೀವಿ ಅಂತ ಹೇಳ್ಬಿಟ್ಟು ಒಂದು ಪ್ರಪೋಸಲ್ಲ ಮೂಡಾಕ್ ಕೊಡ್ತಾರೆ. ಆದರೆ ಅದನ್ನು ಪಂಚಾಯಿತಿ ಕೊಟ್ಟಂಥ ಇದನ್ನು ವಿಜಯನಗರ ಎರಡನೇ ಹಂತದ ಬಡಾವಣೆಗೋಸ್ಕರ ನಾವು ಭೂಸ್ವಾಧೀನ ಮಾಡ್ಕೊಂಡಿರೋದ್ರಿಂದ ಅಲ್ಲಿ ಆಶ್ರಯ ನಿವೇಶನಗಳ ರಚನೆ ಮಾಡಿದ್ರೆ ವಿಜಯನಗರದ ಬಡಾವಣೆಗೆ ಧಕ್ಕೆ ಆಗುತ್ತೆ ಅಂತ ರಿಜೆಕ್ಟ್ ಮಾಡ್ತಾರೆ. ಅದಾದಮೇಲೆ ಇವರೇನು ಮಾಡ್ತಾರೆ, ವಿಜಯನಗರದ ಒಳ್ಳೆಯ ಜಾಗ ಅಂತ ತಿಳ್ಕೊಂಡು ಏನು ಮಾಡಿಬಿಟ್ರು, ಮುಡಾ ಪ್ರಾಧಿಕಾರದ ಆಸ್ತಿಯೊಳಗೆ ಅತಿಕ್ರಮ ಪ್ರವೇಶ ಮಾಡಿ ಹಿನಕಲ್ ಪಂಚಾಯಿತಿಯವರು, ಮಂಡಲ ಪಂಚಾಯಿತಿಯವರು ಒಂದು ಮುನ್ನೂರೈವತ್ತ ನಾಲ್ಕು ಇಲ್ಲ ಅರವತ್ತು ಸೈಟ್ಗಳನ್ನ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಅಳತೆ ನಿವೇಶನಗಳನ್ನ ರಚನೆ ಮಾಡ್ತಾರೆ. ರಚನೆ ಮಾಡಿಬಿಟ್ಟು ಆ ಒಂದು ಏನು ಏನಲ್ಲಿ ಹಿನಕಲ್ ಜನಗಳಿಗೆ ಹಂಚೋದು ಬಿಟ್ಬಿಟ್ಟು ಆ ಖಾಲಿ ಹಕ್ಕುಪತ್ರಗಳಿಗೆ ಇವರೆಲ್ಲರೂ ಹಕ್ಕುಪತ್ರ ಮಾಡ್ಕೊಂಡು ಮತ್ತು ಪ್ಲ್ಯಾನ್ ಅಪ್ರೂವಲ್ಲು ಮತ್ತು ಖಾತೆ ಕಂದಾಯ ಎಲ್ಲ ಮಾಡಿಕೊಟ್ಬಿಡ್ತಾರೆ ಹಿನಕಲ್ ಪಂಚಾಯತಿನಲ್ಲಿ. ಆ ಖಾಲಿ ಹಕ್ಕುಪತ್ರಗಳಿಗೆ ಏನು ಮಾಡ್ತಾರೆ, ಸಹಿ ಮಾಡಿಸ್ಕೊಂಡಿರ್ತಾರೆ. ಯಾರ ಹತ್ರ? ಅಧ್ಯಕ್ಷ ಹತ್ರ ಮತ್ತು ಸೆಕ್ರೆಟರಿ ಹತ್ರ. ಯಾರು ಮೆಂಬರ್ಗಳು ಮತ್ತು ಅಧ್ಯಕ್ಷರುಗಳು, ಹಿನಕಲ್ ಪಾಪಣ್ಣ ಮತ್ತು ಕೃಷ್ಣಮಾದೇಗೌಡ ಇವರೆಲ್ಲರೂ ಈ ಮೆಂಬರ್ಗಳೆಲ್ಲ ಸೇರಿ ಆ ಹಕ್ಕುಪತ್ರಗಳಿಗೆ ಏನು ಮಾಡ್ತಾರೆ, ಆ ಹಿನಕಲ್ ಜನಗಳಿಗೆ ಹಂಚದಲ್ಲಿ ಏನು ಮಾಡ್ತಾರೆ, ಅವ್ರಿಗೆ ಬೇಕು ಬೇಕಾದಂಗೆ ಆ ಹಕ್ಕುಪತ್ರದಲ್ಲಿ ಯಾರು ಹೆಚ್ಚು ದುಡ್ಡು ಕೊಡ್ತಾರೆ ಅಂಥವ್ರಿಗೆಲ್ಲ ಮಾರಾಟ ಮಾಡಿಬಿಡ್ತಾರೆ. ಅದರಲ್ಲಿ ಹಿನಕಲ್ ಜನಗಳಿಗೆ ತಲುಪೋದಿಲ್ಲ. ಪ್ಲಸ್ ಅದ್ರ ಜೊತೆಗೆ ಇನ್ನೊಂದು ಏನಾಗುತ್ತೆ, ಅಂದು ಎರಡು ಸಾವಿರದ ಹದಿನೇಳರಲ್ಲಿ ನನಗೆ ವಿಷಯ ಗೊತ್ತಾದ ಮೇಲೆ ನಾನೇನು ಮಾಡಿದೆ, ಪ್ರಾಧಿಕಾರಕ್ಕೆ ಅರ್ಜಿ ಕೊಡ್ತೀನಿ. ಈ ಥರ ಪ್ರಾಧಿಕಾರದ ಆಸ್ತಿನ ಅತಿಕ್ರಮ ಪ್ರವೇಶ ಮಾಡಿ ಈ ಥರ ಅಕ್ರಮ ಮಾಡಿದ್ದಾರೆ, ಅದನ್ನು ನೀವು ವಶಕ್ಕೆ ತೊಗೋಬೇಕು, ಕಟ್ಟ ಕಟ್ಟ ಅಕ್ರಮ ಕಟ್ಟಡ ಕಟ್ಟಿರೋರನ್ನ ಡೆಮಾಲಿಷ್ ಮಾಡಿ ವಶಕ್ಕೆ ತೊಗೊಳ್ಳಿ ಅಂತ ನಾನು ಅರ್ಜಿ ಕೊಡ್ತೀನಿ. ಮತ್ತು ಹಾಗೇನೇ ಎ ಸಿ ಬಿಗೆ, ಅಂದು ಎ ಸಿ ಬಿ ಇತ್ತು, ಎ ಸಿ ಬಿಗೂ ನಾನು ದೂರು ಕೊಡ್ತೀನಿ. ಆ ದೂರು ಕೊಟ್ಟಾಗ ಎ ಸಿ ಬಿಯವರ ಕೊನೆಗೇನಾಗುತ್ತೆ, ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಸರ್ಕಾರದ ಅನುಮತಿ ತೊಗೊಂಡು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಅನುಮತಿ ತೊಗೊಂಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೂರು ದಾಖಲು ಮಾ ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆಗಿ ಅಲ್ಲಿಂದ ತನಿಖೆ ನಡೀತಾ ಇರುತ್ತೆ. ಈ ಮಧ್ಯೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಂದು ಇದ್ದಂತಹ ಶ್ರೀಮತಿ ಚಂದ್ರಮ್ಮ ಚಂದ್ರಮ್ಮ ಶ್ರೀಮತಿ ಚಂದ್ರಮ್ಮ ಅವರು ಎಸ್ ಎಲ್ ಒ ಆಗಿರ್ತಾರೆ. ಅವರು ಡೆಮಾಲಿಷ್ ಆರ್ಡರ್ನು ಮಾಡಿರ್ತಾರೆ. ಆದರೆ ಇಂಜಿನಿಯರ್ ಸೆಕ್ಷನ್ ಅದನ್ನು ಇಂಪ್ಲಿಮೆಂಟ್ ಮಾಡಲ್ಲ, ಹಾಗೇನೆ ಹೋಲ್ಡ್ ಮಾಡ್ಕೊಂಡು ಬಿಟ್ಬಿಡ್ತಾರೆ. ಮತ್ತು ಎರಡು ಸಾವಿರದಲ್ಲಿ ಯಾವ ಒಂದು ಏನು ಫಲಾನುಭವಿಗಳು ಹಲವು ಕೆಲವರು ಫಲ ಮೂರಾರು ಮೂರ್ನಾಲ್ಕು ಜನ ಫಲಾನುಭವಿಗಳು ಮನೆ ಕಟ್ಟೋಕ್ಕೆ ಅಂತ ಹೋದಾಗ ಮೂಡ ಪ್ರಾಧಿಕಾರದ ಅಧಿಕಾರಿಗಳು ತಡೀತಾರೆ. ತಡೆದಾಗ ಅವರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗಿ ಪ್ರಾಧಿಕಾರದ ವಿರುದ್ಧ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಾಗ ಕೋರ್ಟು ಹಿನಕಲ್ ಪಂಚಾಯತಿಯವರಿಗೆ ಪ್ರಾಧಿಕಾರದ ಆಸ್ತಿಗೆ ಹಕ್ಕುಪತ್ರ ಕೊಡೋಕ್ಕೆ ಆಗಲಿ, ಟೈಟಲ್ ಡೀಡ್ ಇದನ್ನು ಪ್ಲ್ಯಾನ್ ಅಪ್ರೂವಲ್ ಆಗಲಿ, ಕಂದಾಯ ಕೊಡಿಸೋಕೆ, ಖಾತೆ ದಾಖಲು ಮಾಡೋಕ್ಕೆ ರೈಟ್ಸ್ ಇಲ್ಲ, ಹಾಗಾಗಿ ಇದು ಪ್ರಾಧಿಕಾರದ ಆಸ್ತಿ ಅಂತ ಹೇಳ್ಬಿಟ್ಟು ವಜಾ ಮಾಡುತ್ತೆ ಅವ್ರದ್ದು ಅರ್ಜಿನ. ಆದರೂ ಸಹ ಎಚ್ಚೆತ್ಕೊಳ್ಳಲ್ಲ ಮೂಡೋದರು. ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿದ್ದ ಆಯುಕ್ತರಾದಂಥ ಶ್ರೀಮತಿ ಶ್ರೀ ಕಾಂತರಾಜು ಅವರು ಒಂದು ಡೆಪ್ಟಿ ರಿಜಿಸ್ಟ್ರಾರು ಸಬ್ ರಿಜಿಸ್ಟ್ರಾರ್ ಆಫೀಸರ್ಗೆ ಮತ್ತು ಕಾರ್ಪೊರೇಷನ್ಗೆ ಲೆಟ್ರ್ ಬರೀತಾರೆ. ಈಗ ಕಾರ್ಪೊರೇಷನ್ಗೆ ಆ ಒಂದು ಮುನ್ನೂರೈವತ್ನಾಲ್ಕು ನಿವೇಶನಗಳು ಅಲ್ಲಿ ಮನೆ ಕಟ್ಟಿದ್ದಾರೆ, ಮನೆಗಳೆಲ್ಲನೂ ಕಾರ್ಪೊರೇಷನ್ಗೆ ಹಸ್ತಾಂತರ ಆಗಿರೋದ್ರಿಂದ ಅವರಿಗೊಂದು ಪತ್ರ ಬರೀತಾರೆ. ಆ ನಮ್ಮ ಪ್ರಾಧಿಕಾರದ ಆಸ್ತಿ ಒಳಗಡೆ ನೀವು ಮನೆ ಕಟ್ಟೋಕ್ಕೆ ಪರ್ಮಿಷನ್ ಎಲ್ಲ ಕೊಟ್ಟಿದ್ದೀರಾ, ಹಾಗಾಗಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು, ಮತ್ತು ಕಂದಾಯ ತಗೋಬೇಡಿ, ಪ್ಲ್ಯಾನ್ ಅಪ್ರೂವಲ್ ಕೊಡಬೇಡಿ ಅಂತ ಹೇಳ್ಬಿಟ್ಟು ಒಂದು ಕಾರ್ಪೊರೇಷನ್ ಕಮಿಷನರಿಗೆ ಇವರು ಕಳಿಸ್ತಾರೆ. ಅದಾದಮೇಲೆ ತಡೆದಿದ್ರು. ಈ ಮಧ್ಯೆ ಈಗ ಹರೀಶ್ ಗೌಡರು ಈಗ ಕ ಕೆ ಜಿ ಕೊಪ್ಪಳ ನಮ್ಮ ಕ ಚಾಮರಾಜ ಕ್ಷೇತ್ರದ ಎಮ್ ಎಲ್ ಎ ಅವರು ಏನು ಮಾಡ್ತಾರೆ, ಅವ್ರು ಬಂದ ಮೇಲೆ ಈಗಿದ್ದಂಥ ಕಾರ್ಪೊರೇಷನ್ ಕಮಿಷನರ್ ಜೊತೆ ಮಾತಾಡಿ ಅಂದು ಆ ಜಾಗಕ್ಕೆ ಸ್ಥಳ ಪರಿಶೀಲನೆ ಮಾಡಿದಾಗ ಏನು ಮಾಡ್ತಾರೆ, ಕಂದಾಯ ತೊಗೊಳಕ್ಕೆ ಮತ್ತು ಇನ್ನೊಂದು ಹಕ್ಕು ಬದಲಾವಣೆ ಮತ್ತೊಂದು ಮತ್ತೊಂದಕ್ಕೆ ಮತ್ತೆ ಅನುಮತಿ ಕೊಡಿಸ್ಬಿಡ್ತಾರೆ. ಅದು ತಪ್ಪಾಗಿದೆ ಅಲ್ಲಿ. ಮತ್ತು ಈ ಎಲ್ಲ ಅಕ್ರಮದ ಬಗ್ಗೆ ನಾನು ಎರಡು ಸಾವಿರದ ಹದಿನೇಳರ ದೂರು ಕೊಟ್ಟಿರ್ಬೇಕಾದ್ರೆ Mysore ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಯುಕ್ತರಾಗಲಿ, ಕಾರ್ಪೊರೇಷನ್ ಕ ಸೆಕ್ರೆಟ್ರಿ ಆಗಲಿ, ಮತ್ತು ಎಸ್ ಎಲ್ ಒ ಆಗಲಿ, ಮತ್ತು ಎ ಡಬಲ್ ಇಗಳು, ಇಂಜಿನಿಯರ್ಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಸೂಪರ್ಟೆಂಟ್ ಇಂಜಿನಿಯರ್ಗಳು ಅಲ್ಲಿಂದ ಇಲ್ಲಿವರೆಗೂ ಯಾರ್ಯಾರು ಕರ್ತವ್ಯ ನಿರ್ವಹಿಸಿ ನಿರ್ಗಮಿಸಿದರೆ, ಕೆಲವು ರಿಟೈರ್ ಆಗಿದ್ದಾರೆ, ಅವ್ರು ಯಾರೂ ಸಹ ಕ್ರಮ ತಗದೇ ತಗೊಳ್ದಲೆ ಕರ್ತವ್ಯ ಲೋಪವೆಸಗಿರೋದ್ರಿಂದ ಪ್ರಾಧಿಕಾರದ ಆಸ್ತಿನ ರಕ್ಷಣೆ ಮಾಡಬೇಕಾಗಿದೆ ಈ ಅಧಿಕಾರಿಗಳು. ಆ ರಕ್ಷಣೆ ಮಾಡಬೇಕಾದ ಕರ್ತವ್ಯನ ಇವರು ಕರ್ತವ್ಯ ಲೋಪ ಎಸಗಿರೋದ್ರಿಂದ ಈಗ ಅವ್ರನ್ನೂ ಸಹ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಯಾರು ಸೂಪರ್ಟೆಂಟ್ ಇಂಜಿನಿಯರ್ ಯಾರ್ಯಾರಿದ್ದರು ನಾಲ್ಕು ಜನ ಆ ಅಂದ ಆ ಕಾಲದಿಂದ ಇಲ್ಲಿವರೆಗೂ ಅವ್ರಿಗೆಲ್ಲರಿಗೂ ನೋಟಿಸು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ನೋಟಿಸ್ ಕೊಟ್ಟಿದ್ದಾರೆ, ಎ ಡಬ್ಲ್ಯೂಗಳು ಮತ್ತು ಇಂಜಿನಿಯರ್ಗಳಿಗೂ ನೋಟಿಸ್ ಕೊಟ್ಟಿದ್ದಾರೆ, ಮತ್ತು ಸೆಕ್ರೆಟ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಇನ್ನು ಕಮಿಷನರ್ಗಳಿಗೆ ಇನ್ನೂ ನೋಟಿಸ್ ಕೊಟ್ಟಿಲ್ಲ. ವಿಚಾರಣೆಗೆ ಮೂರು ದಿವಸದೊಳಗೆ ಹಾಜರಾಗಬೇಕು ಅಂತ ನಿನ್ನೆ Lokayukta D Y S P ಕೃಷ್ಣಯ್ಯವರು ಅದನ್ನು ಒಂದು ನೋಟಿಸ್ ಕೊಟ್ಟಿದ್ದಾರೆ. ಸೊ ಹದಿನೆಂಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಹಿರಿಯ ಹಾಗೂ ಕಿರಿಯ ಅಧಿಕಾರಿಗಳಿಗೆಲ್ಲರಿಗೂ ಹದಿನೆಂಟು ಜನಕ್ಕೆ ಕೊಟ್ಟಿದ್ದಾರೆ.